ಮೊನ್ನೆ ಯಾವುದೋ ಒಂದು ಡಿಬೇಟ್ನಲ್ಲಿ ಜಿ ಬಿ ಹರೀಶ್ ಅನ್ನುವಂಥ ಒಬ್ಬ ಸ್ಕಾಲರು ಅವ್ರು ಹೇಳಿದ್ರು, ಅಭಾರತೀಯವಾದ ಪದ್ಧತಿಯೊಂದಿಗೆ ದೇಶ ನಡೆಸ್ತಾ ಇದ್ದೀವಿ ನಾವು ಅಂತ. ತುಂಬ ವಿಚಾರ ಮಾಡಿದೆ ನಾನು, ಹೌದಾ, ಅಭಾರತೀಯವಾದ ಪದ್ಧತಿಯಲ್ಲಿ ದೇಶ ನಡೀತಾ ಇದೆಯಾ ಅಂತ. ಇಲ್ಲದೆ ಹೋದರೆ ಎಲ್ಲಿತ್ತು ಆ ಕಾನ್ಸೆಪ್ಟು? ಯಾವುದೋ ಒಂದು ಆಡಳಿತ ಪಕ್ಷ ಅಂತೆ, ವಿರೋಧ ಪಕ್ಷ ಅಂತೆ, ಆಡಳಿತ ಪಕ್ಷದವ್ರು ಮಾಡಿದ್ದಕ್ಕೆಲ್ಲ ವಿರೋಧ ಪಕ್ಷದವ್ರು ವಿರೋಧ ಮಾಡ್ಬೇಕಂತೆ, ವಿರೋಧ ಪಕ್ಷದಲ್ಲಿರೋರನ್ನ ಆಡಳಿತ ಪಕ್ಷದವ್ರು ಎಲ್ಲರೂ ಹೊಗಳ್ಬಿಟ್ರೆ ನಾವು ಹೆಡ್ಲೈನ್ ಮಾಡ್ಬಿಡ್ತೀವಿ, ಇವ್ರು ಯಾಕೆ ಹೊಗಳಿದ್ರು, ಇವ್ರು ಯಾಕೆ ಹೊಗಳಿದ್ರು ಅಂತ. ಒಬ್ಬ ಮನೋಸಹಜ ಮನುಷ್ಯ ಸಹಜ ಗುಣಗಳನ್ನು ಕೂಡ ಅಪ್ರಿಷಿಯೇಟ್ ಮಾಡಬಹುದು ಎರಡು ಪಕ್ಷದಲ್ಲಿ ಇದ್ಕೊಂಡು ಅನ್ನೋದನ್ನು ಅಕ್ಸೆಪ್ಟ್ ಮಾಡಿಕೊಳ್ಳೋದಕ್ಕೆ ಆಗದೇ ಇರೋ ಮನಸ್ಥಿತಿಗೆ ಬಂದು ತಲುಪಿದ್ದೀವಿ ನಾವು. ವಿರೋಧ ಪಕ್ಷದಲ್ಲಿರುವವರು ಯಾರು ಆಡಳಿತ ಪಕ್ಷದವ್ರ ಮನೆಗೆ ರಾತ್ರಿ ಊಟಕ್ಕೆ ಹೋಗ್ಬಿಟ್ರೆ ನಮಗೆ ಬೆಳಗ್ಗೆ ಹಬ್ಬ, ಸುದ್ದಿ ಹಬ್ಬ. ರಾತ್ರಿ ಊಟಕ್ಕೆ ಹೋದರು ಪಕ್ಷಾಂತರ ಆಗುತ್ತಾ, ಅದಾಗುತ್ತಾ, ಇದಾಗುತ್ತಾ ಅಂತ. ಈ ಪದ್ಧತಿ ಇರಲಿಲ್ಲಪ್ಪ. ಈ ದೇಶದಲ್ಲಿ ಹಳ್ಳಿ ಹಳ್ಳಿಗಳನ್ನು, ಪಟ್ಟಣ ಪಟ್ಟಣಗಳನ್ನು, ನಗರಗಳನ್ನು, ಸಂಸ್ಥಾನಗಳನ್ನು, ರಾಜ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದದ್ದು ಈ ಕೋಆಪರೇಟಿವ್ ಮಾಡೆಲ್ ಮೇಲೆ. ಒಬ್ಬರು ಕಷ್ಟಕ್ಕೊಬ್ಬರು ಆಗ್ಬೇಕು ಅಷ್ಟೇ. ಯಾರ ಹತ್ರ ಯಾವ ಶಕ್ತಿ ಇದೆಯೋ ಆ ಶಕ್ತಿಯನ್ನು ಆತ ಬಲಹೀನನಿಗೆ ಕೊಡ್ತಾನೆ. ಯಾರ ಹತ್ರ ಯಾವ ಸ್ಕಿಲ್ ಇದೆಯೋ ಆ ಸ್ಕಿಲ್ನಿಂದ ಆತ ಉಳಿದವ್ರಿಗೆ ಉಪಕಾರ ಮಾಡ್ತಾನೆ. ಅವನ ಹತ್ರ ಇಲ್ಲದೆ ಇರೋ ಸ್ಕಿಲ್ಲನ್ನು ಇನ್ನೊಬ್ಬರಿಂದ ತಗೊಳ್ತಾನೆ. ಆ ರೀತಿಯಾಗಿ ಸಮಾಜ ನಡ್ಕೊಂಡು ಬರ್ತಿತ್ತು. ಬಟ್ ಅದಾದಮೇಲೆ ಏನಾಯಿತೋ ಏನೋ, ಪರಿಸ್ಥಿತಿ ಇಲ್ಲಿಗೆ ಬಂದು ನಿಂತ್ಕೊಂಡಿದೆ. ಯಾರ ಹತ್ರ ಯಾವ ಕೌಶಲ್ಯ ಇದೆ, ಯಾರ ಹತ್ರ ಯಾವ ಶಕ್ತಿ ಇದೆ, ಯಾರಿಗೆ ಯಾರು ಬಲಹೀನರು, ಒಂದಕ್ಕೊಂದು ಸಂಬಂಧನೇ ಇಲ್ಲದೆ ಇರೋ ಹಾಗೆ. ಹಿಂಗಾಗಬಾರ್ದಲ್ಲ ಅಂತ ಅನ್ನಿಸ್ತು ನನಗೆ. ಒಂದು ಕೋಆಪರೇಟಿವ್ ಬ್ಯಾಂಕನ್ನು ಹದಿನೆಂಟು ಜನ ಸದಸ್ಯರು ಸೇರಿ ಇಷ್ಟು ಸುಂದರವಾಗಿ ನಡೆಸ್ಕೊಂಡು ವಾರ್ಷಿಕೋತ್ಸವದಲ್ಲಿ ತಮ್ಮದೇ ಮನೆಯಲ್ಲಿ ಯಾರ್ದೋ ಮದುವೆ ಇದೆಯೇನೋ ಅನ್ನೋರಷ್ಟು ಖುಷಿಯಿಂದ ನೀವೆಲ್ಲ ಬಂದು ನೆರೆದಿದ್ದೀರ. ಒಟ್ಟಾರೆ ಸಮಾಜ ಹಿಂಗಿರಬೇಕು ಅಂತ ಅನ್ಸುತ್ತೆ ನನಗೆ. ಬೇಸಿಕಲಿ ಮನುಷ್ಯ ಕೋಆಪರೇಟಿವ್ ಮನಸ್ಥಿತಿ ಅವನೇ. ಅವನನ್ನು ಯಾವ್ಯಾವುದೋ ವ್ಯವಸ್ಥೆಗಳು ಬಂದು ಕಾಂಪಿಟೇಟಿವ್ ಮನಸ್ಥಿತಿಗೆ ತಂದ್ಬಿಟ್ರು. ಕೋಆಪರೇಟಿವ್ ಮನಸ್ಥಿತಿ ಕೇವಲ ಮನುಷ್ಯರದಷ್ಟೇ ಅಲ್ಲ. ಒಬ್ಬಂಟಿಯಾಗಿ ಒಂದು ಇರುವೆಗೆ ಏನು ಶಕ್ತಿ ಇರೋದಿಲ್ಲ, ಇರುವೆಯ ಶಕ್ತಿ ಅದರ ಕಮ್ಯೂನ್ನಲ್ಲಿರುತ್ತೆ. ಒಬ್ಬಂಟಿಯಾಗಿ ಜೇನು ಹುಳಕ್ಕೆ ಏನು ಶಕ್ತಿ ಇರೋದಿಲ್ಲ, ಜೇನು ಹುಳದ ನಿಜವಾದ ಶಕ್ತಿಯೇ ಜೇನಿನ ಗೂಡು. ಹಾಗೆ ಗೆದ್ದಲು ಗೆದ್ದಲು ಹುಳ ಒಬ್ಬಂಟಿಯಾಗಿ ಬದುಕೋದಕ್ಕಾಗೋದಿಲ್ಲ ಅದಕ್ಕೆ. ಆದರೆ ಕೆಲವು ಕಡೆ ಒಂದೊಂದು ಮನೆ ಎತ್ತರಕ್ಕೂ ಗೂಡುಗಳನ್ನು ಕಟ್ಟುತ್ತದು, ಹುತ್ತಗಳನ್ನು ಕಟ್ಟತ್ತೆ. ಅದರ ಒಳಗೊಂದು ಕಮ್ಯೂನ್ ಇದೆ, ಸಹಕಾರ ತತ್ವದ ಆಧಾರದ ಮೇಲೆ ಅದು ನಡುತ್ತೆ, ನಡೀತಾ ಇರುತ್ತೆ. ಮನುಷ್ಯ ಕೂಡ ಬೈ ನೇಚರ್ ಅಂಥವನೇ. ಮನುಷ್ಯನ ಸ್ವಭಾವನೇ ಪರಸ್ಪರ ಸಹಕಾರ. ಬಟ್ ಬರ್ತಾ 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 ಸಮಾಜಗಳು ಹೆಂಗಾದವು ಅಂದರೆ ಸಹಕಾರ ಅಲ್ಲ, ಸ್ಪರ್ಧೆ, ಕೋಆಪರೇಷನ್ ಅಲ್ಲ, ಕಾಂಪಿಟೇಷನ್ ಅನ್ನೋ ಲೆವೆಲ್ಗೆ ಬಂತು. ನನ್ನ ಮಕ್ಕಳಿಗೆ ಈಗ ನಾಲ್ಕೂವರೆ ವರ್ಷ.
ಈಗ ಎಲ್ ಕೆ ಜಿಗೆ ಹೋಗ್ತಾ ಇದ್ದಾರೆ ಅವ್ರು. ಪ್ಲೇ ಹೋಮ್ಗೆ ಹೋಗ್ತಾ ಇದ್ದಾಗ ಅವರು ಪ್ಲೇ ಹೋಮ್ ಟೀಚರ್ ಬಹಳ ಒಂದ್ಸಲ ಹೇಳಿ ಕಳಿಸಿದ್ರು, ನಾವು ಬರ್ಬೇಕು ನೀವು ಪೇರೆಂಟ್ಸ್ ಮೀಟಿಂಗ್ ಅಂತ. ಹೋದೆ, ಏನು ಅಂತ. ಇಲ್ಲ, ನಿಮ್ಮ ಮಕ್ಕಳು ಹಿಂದೆ ಬಿದ್ದುಬಿಟ್ಟಿದ್ದಾರೆ. ನಾನು ಯಾವುದ್ರಲ್ಲಿ ಹಿಂದೆ ಬಿದ್ದಿದ್ದಾರೆ ಅಂದೆ. ಇಲ್ಲ, ಅವರಿಗೆ ಇಂಗ್ಲೀಷ್ ಸರಿಯಾಗಿ ಬರೋದಿಲ್ಲ ಅಂದರು. ನಾ ಕತ್ತೆ ಬಾಲ ಕುದುರೆ ಜುಟ್ಟು ಅಂದೆ. ಇಂಗ್ಲೀಷ್ನಲ್ಲಿ ಉಳಿದವ್ರಿಗಿಂತ ನಿಮ್ಮ ಮಕ್ಕಳು ಹಿಂದಿದ್ದಾರೆ ಅಂತ ನಾನಂದೆ. ನನ್ನ ಮಕ್ಕಳಷ್ಟು ಸ್ಪಷ್ಟವಾಗಿ ಕನ್ನಡ ಮಾತಾಡೋ ಇನ್ನೊಂದು ಮಗು ಈ ಕ್ಲಾಸಲ್ಲಿ ತೋರಿಸ್ರಪ್ಪ.